ಓಂ ಶ್ರೀ ಭಗವಾನ್ ಮಹಾವೀರ ಸ್ವಾಮಿಯೇ ನಮಃ. ಅಣುವ್ರತಗಳ ಅತಿಚಾರದಲ್ಲಿ ಇವತ್ತು ನಾವು ಬ್ರಹ್ಮಚರ್ಯಾಣುವ್ರತದ ಅತಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಹ್ಮಚರ್ಯಾಣುವ್ರತಕ್ಕೆ ಐದು ಅತಿಚಾರಗಳಿವೆ. ಅನ್ಯ ವಿವಾಹಕರಣ, ಅನಂಗ ಕ್ರೀಡಾ, ವಿಟತ್ವ, ಕಾಮತೀವ್ರಾಭಿನಿವೇಶ, ಇತ್ವರಿಕಾಗಮನ. ಅನ್ಯ ವಿವಾಹಕರಣ, ಬೇರೆಯವರ ಮದುವೆ ಮಾಡಿಸುವುದು, ಹಗಲು ರಾತ್ರಿಯು ಅದೇ ಚಿಂತನೆಯಲ್ಲಿ ಇರುವುದು, ತಮ್ಮ ಗೃಹಸ್ಥ ಕರ್ತವ್ಯದಲ್ಲಿ ಸಮ್ಮಿಳಿತರಾಗದಿರುವವರ ವಿವಾಹ ಮಾಡಿಸುವುದು, ಇದು ಅನ್ಯ ವಿವಾಹಕರಣವಾಗಿದೆ. ಅನಂಗ ಕ್ರೀಡಾ, ವಿಕೃತ ಮತ್ತು ಉಚ್ಛೃಂಖಲವಾದ ಯೋನಿಯನ್ನು ಭೋಗಿಸುವುದರಲ್ಲಿ ರುಚಿಯನ್ನಿಡುವುದು, ಅಪ್ರಾಕೃತಿಕವಾಗಿ ಮೈಥುನವನ್ನು ಮಾಡುವುದು ಅನಂಗ ಕ್ರೀಡೆಯಾಗಿದೆ. ವಿಟತ್ವ, ಕಾಮ ಸಂಬಂಧವಾದ ಕುಚೇಷ್ಟುಗಳನ್ನು ವಿಟತ್ವವೆನ್ನುತ್ತಾರೆ. ಕಾಮತೀವ್ರಾಭಿನಿವೇಶ, ಕಾಮದಲ್ಲಿ ತೀವ್ರವಾದ ಲಾಲಸೆಯನ್ನಿಟ್ಟುಕೊಳ್ಳುವುದು, ನಿರಂತರವಾಗಿ ಅದರ ಚಿಂತನೆಯಲ್ಲೇ ತೊಡಗಿರುವುದು, ಕಾಮೋತ್ತೇಜಕ ನಿಮಿತ್ತಗಳ ಸಂಯೋಜನೆಯನ್ನು ಮಾಡುವುದು ಕಾಮತೀವ್ರಾಭಿನಿವೇಶವಾಗಿದೆ. ಇತ್ವರಿಕಾಗಮನ, ಚಾರಿತ್ರಹೀನ ಸ್ತ್ರೀ ಪುರುಷರ ಸಂಗತಿಯಲ್ಲಿರುವುದು, ವ್ಯಭಿಚಾರಿಣಿ ಸ್ತ್ರೀಯರ ಜೊತೆ ನಡೆಯುವುದು, ಕುಳಿತುಕೊಳ್ಳುವುದು, ಅವರೊಡನೆ ಸಂಬಂಧವಿರಿಸಿಕೊಳ್ಳುವುದು ಇತ್ವಾರಿಕಾಗಮನವಾಗಿದೆ. ಹೆಚ್ಚಿನ ಮಾಹಿತಿಯನ್ನು ಇನ್ನು ಮುಂದಕ್ಕೆ ತಿಳಿದುಕೊಳ್ಳೋಣ. ಎಲ್ಲರಿಗೂ ಜೈ ಜಿನೇಂದ್ರ.